ಹೊಳಲ್ಕೆರೆ ಪಟ್ಟಣದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಪಂಚ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಪಂಚ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಶಿವಣ್ಣ ಆರ್, ತಾಲೂಕಾ ಅಧ್ಯಕ್ಷರಾದ ಎಚ್.ಡಿ. ಹನುಮಂತಪ್ಪ, ಸದಸ್ಯರುಗಳಾದಂತಹ ಎಸ್.ಜಿ. ರಂಗಸ್ವಾಮಿ, ಲೋಹಿತ್ ಕುಮಾರ್, ರಮೇಶ್, ಪುರುಷೋತ್ತಮ್ ಕೆಂಗುಂಟೆ, ಜಯಣ್ಣ, ತಿಮ್ಮಪ್ಪ, ಲಕ್ಷ್ಮಿ, ಲೋಕೇಶ್, ಸುನೀಲ್ ಕುಮಾರ್, ನಾಗರಾಜ್, ಮಲ್ಲೇಶ್, ದೇವೇಂದ್ರಪ್ಪ, ಪ್ರತಿಭಾ, ಸರ್ವ ಸದಸ್ಯರು ಮತ್ತು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವಿಶ್ವನಾಥ್, ಯೋಜನಾಧಿಕಾರಿ ಸುರೇಶ್, ಕಚೇರಿ ವ್ಯವಸ್ಥಾಪಕರು ಶ್ರೀಮತಿ ದೀಪಾ, ಆಹಾರ ಇಲಾಖೆ ಅಧಿಕಾರಿಗಳಾದ ಕಾಂತರಾಜ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದಾರರಾಗಿರುವಂತಹ ಖಾದರ್ ಬಿ ಲಕ್ಷ್ಮೇಶ್ವರ, ಕೆಎಸ್ಆರ್ಟಿಸಿ ಡಿಪೋ ಅಧಿಕಾರಿಗಳು, ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಹಾಗೂ ತಾಲೂಕಾ ಪಂಚಾಯಿತಿ ಸಿಬ್ಬಂದಿಗಳು ಈ ಸಭೆಯಲ್ಲಿ ಹಾಜರಿದ್ದರು. ವರದಿ ನಾಗರಾಜ್ ಕೆ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆ ತಾಲೂಕ್ ಪಂಚಾಯಿತಿ ಕಾರ್ಯಾಲಯದಲ್ಲಿ ಏನು ಇವತ್ತು ಜರುಗಿದೆ, ಇದು ಒಂದು ತುಂಬ ಸಂತೋಷದ ವಿಚಾರ. ಈ ದಿನ ನಮ್ಮ ಸದಸ್ಯರು ಮತ್ತು ಅಧಿಕಾರಿಗಳೆಲ್ಲರೂ ಈ ಸಭೆಯಲ್ಲಿ ಭಾಗಿಯಾಗಿ ಸಭೆಗೆ ಎಲ್ಲ ವಿಚಾರಗಳ ಮಾಹಿತಿಯನ್ನು ಇಲ್ಲಿವರೆಗೂ ತಿಳಿಸಿದ್ದಾರೆ. ಮತ್ತು ಮುಂದೆ ಆಗ ಈ ಏನು ಗ್ಯಾರಂಟಿ ಅನುಷ್ಠಾನಗಳನ್ನು ಯಾವುದೇ ಒಬ್ಬ ವ್ಯಕ್ತಿಗೆ ತಲುಪಿಸುವಲ್ಲಿ ನಮ್ಮ ತಾಲೂಕು ಸಮಿತಿ ಮತ್ತು ಜಿಲ್ಲಾ ಸಮಿತಿ ಮತ್ತು ಅಧಿಕಾರಿಗಳು ಎಲ್ಲರೂ ಸೇರಿ ಯಾವುದೇ ಒಬ್ಬ ಒಂದು ಉತ್ತಮವಾದ ಫಲಾನುಭವಿಗಳು ವಂಚಿತರಾಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಪಂಚ ಗ್ಯಾರಂಟಿಗಳ ಮಂತ್ರಿಗಳಾಗಿರ್ತಕ್ಕಂಥ, ಅನ್ನಭಾಗ್ಯದ ಮಂತ್ರಿಗಳಾಗಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪನವರು, ಶಕ್ತಿ ಯೋಜನೆಯ ರೂವಾರಿಗಳಾಗಿರ್ತಕ್ಕಂಥ ಶ್ರೀಮಾನ್ ರಾಮಲಿಂಗಾರೆಡ್ಡಿಯವರು, ಗೃಹಲಕ್ಷ್ಮಿ ಯೋಜನೆಯ ಉಸ್ತುವಾರಿ ಮಂತ್ರಿ ಮಹೋದಯರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಗೂ ಯುವ ನಿಧಿ ಯೋಜನೆಯ ಅನುಷ್ಠಾನವನ್ನು ಮಾಡ್ತಕ್ಕಂಥ ಹೊಣೆ ಹೊತ್ತಿರ್ತಕ್ಕಂಥ ಶ್ರೀಮಾನ್ ಶರಣಪ್ರಕಾಶ್ ಪಾಟೀಲ್ರವರು, ಈ ಐದು ಜನ ಐದು ಇಲಾಖೆಯ ಅವಿರತ ಪರಿಶ್ರಮದಿಂದ ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ವಿಶ್ವ ಮಟ್ಟದಲ್ಲಿ ಪ್ರಖ್ಯಾತಿ ಹೊಂದಿ ನಮ್ಮ ರಾಜ್ಯವನ್ನು ಈ ಗ್ಯಾರಂಟಿಗಳ ಅನುಷ್ಠಾನ ಮಾಡಿರ್ತಕ್ಕಂಥ ಯಾವ ರೀತಿ ಈ ಯೋಜನೆಗಳನ್ನು ಜನರಿಗೆ ತಲುಪಿಸಿದ್ದಾರೆ ಅಂತಕ್ಕಂಥ ಕಾರ್ಯಕ್ರಮಗಳನ್ನು ತಿಳ್ಕೊಂಡು ಹೋಗಲಿಕ್ಕೆ ಅನೇಕ ನಮ್ಮ ನೆರೆಹೊರೆಯ ರಾಜ್ಯಗಳಿಂದ ಅನೇಕ ಸಚಿವ ಸಂಪುಟದ ಸಹೋದ್ಯೋಗಿಗಳು ಬಂದು ನಮ್ಮ ರಾಜ್ಯಕ್ಕೆ ಬಂದು ಹೋಗ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದರೆ ಇದು ನಿಜವಾದ ಬಡವರಿಗೆ ತಲುಪ್ತಕ್ಕಂಥ ಯೋಜನೆ ಆಗಿದ್ದು, ಇದನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವುದಲ್ಲಿ ವರ್ಲ್ಡಲ್ಲೇ number 1 in Karnataka model, in Karnataka model ಅಂದರೆ ಕರ್ನಾಟಕ ಸರ್ಕಾರ ಗ್ಯಾರಂಟಿ ಮಾಡಲ್ ಅಂತಕ್ಕಂಥ ಒಂದು ಹೆಗ್ಗಳಿಕೆಯನ್ನು ತೆಗೆದುಕೊಂಡಿದೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಅಂಥ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ ನಮ್ಮ ಎಲ್ಲರನ್ನ ಈ ಕೆಲವು ನಮ್ಮ ಇವ್ರನ್ನ ಗ್ಯಾರಂಟಿ ಸಮಿತಿಯ ಸದಸ್ಯರಾಗಿ ಸೇವೆ ಮಾಡಲಿಕ್ಕೆ, ಬಡ ಜನರ ಸೇವೆ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ಸಮಿತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಸಮಿತಿಯ ಸದಸ್ಯರೆಲ್ಲರೂ ಒಗ್ಗೂಡಿ ಈ ನಿಜವಾದ ಫಲಾನಿಗೆ ಯೋಜನೆಗಳನ್ನು ತಲುಪಿಸುವಲ್ಲಿ ಅಧಿಕಾರಿಗಳು ಮತ್ತು ನಮ್ಮ ಸದಸ್ಯರು ಅವಿರತವಾಗಿ ಇನ್ನು ಮುಂದೆ ಶ್ರಮಿಸಿ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತಂದುಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸುತ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಎಲ್ಲಿಗೆ ಹೋಗಿದ್ರಿ?
ಯಾರು? ಸರ್ಕಾರ. ಯಾವ ಸರ್ಕಾರ? ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ? ರಾಜ್ಯ ಸರ್ಕಾರ. ಆದರೆ ಬಟ್ ಜನರಿಗೆ ಇದು ಪ್ರಚಾರದ ಕೊರತೆ ಇದೆ. ಏನು ಕೊರತೆ ಇದೆ ಅಂದರೆ, ನಾವು ನಿಮಗೆ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ RR number ಸಂಖ್ಯೆ ವಿತ್ ಇಲ್ಲಿ ಎಷ್ಟು ಸರ್ಕಾರ ಎಷ್ಟು ಪಾವತಿ ಮಾಡ್ತು, ಅವರೆಷ್ಟು ಪಾವತಿ ಮಾಡಿದ್ರು ಅಂತ ಒಂದು ಕಂಪ್ಯೂಟರ್ ಶೀಟನ್ನು ಹಾಕಿ ಆಯಾ ಗ್ರಾಮ ಪಂಚಾಯತ್ ನಿಮ್ಮ ಬೆಸ್ಕಾಮ್ ಇದೆಯಲ್ಲ ಸೆಕ್ಷನ್ ಆಫೀಸು, ಅಲ್ಲಿ ಒಂದು ಪ್ರಚಾರ ಮಾಡಿ. ಆ ಊರಲ್ಲಿ ಒಂದು ಯಾವುದು ಹೊಳಲ್ಕೆರೆ ಅಂತ ಇದೆ, HLK ಅಂತ ಬರುತ್ತೆ. ಇಲ್ಲಿ ಎಷ್ಟು ಬೆಸ್ಕಾಮ್ ಇದಾವೆ, ವಾರ್ಡ್ ವೈಸ್ ಆದರೂ ಅಲ್ಲಿ ಎಲ್ಲಾದರೂ ಸಾರ್ವಜನಿಕ ಸ್ಥಳಗಳಲ್ಲಿ ಅವ್ರ ಪಟ್ಟಿಯನ್ನು ಹಾಕ್ಬೇಕು ಅಂತ ಹೇಳಿದ್ವಿ. ಆ ನಂತರ SMS ಕಳಿಸ್ಬೇಕು. ಬಿಲ್ಲಲ್ಲಿ ಏನು ಈ ಪ್ರಧಾನಮಂತ್ರಿ ಇವರೇನು ಕಳಿಸ್ತಿದ್ದಾರೆ ಅಂದ್ರೆ ಅವ್ರು 24ಕ್ಕೆ ದುಡ್ಡು ಹಾಕ್ತಾರೆ. ಇವತ್ತು ಮೆಸೇಜ್ ಹಾಕ್ತಾರೆ, ಇವತ್ತು ದುಡ್ಡು ಹಾಕ್ತೀವಿ, ದುಡ್ಡು ಹಾಕ್ತೀವಿ ಅಂತ. ಆದರೆ ಪ್ರತಿ ತಿಂಗಳೇ ನಾವು ದುಡ್ಡು ಕೊಡ್ತೀವಿ. ಅಟ್ಲೀಸ್ಟ್ ನಿಮ್ಮ ಸಾಫ್ಟ್ವೇರಲ್ಲಿ ಇದು ಸರ್ಕಾರ, ಸಿದ್ದರಾಮಯ್ಯರು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಇದು ಇಂಧನ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಮತ್ತು ನಮ್ಮ ಸರ್ಕಾರ ಕಟ್ತಿದೆ, ಗ್ಯಾರಂಟಿ ಯೋಜನೆ ಫಲಾನುಭವಿಗಳನ್ನು ನೀವು ಆಯ್ಕೆ ಮಾಡಿ ಕಟ್ತಿದೆ ಅನ್ನೋ
ಚರ್ಚೆ ಆಗಿರೋ ಈ ಸಲ ಕೆಲವು ಇಂಪ್ಲಿಮೆಂಟ್ ಆಗಿಲ್ಲ. ಈ ಥರ ಆಗದಂಗೆ ಮುಂದಿನ ದಿವಸದಲ್ಲಿ ಏನು ಮಾತಾಡಿದ್ವೋ ಅವ್ರು ಇಂಪ್ಲಿಮೆಂಟ್ ಮಾಡೋದ್ರ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ ಅಧ್ಯಕ್ಷರಿಗೆ ನಮ್ಮ ಎಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ಥರ ನಮ್ಮ ಉಪಾಧ್ಯಕ್ಷರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉತ್ತಮವಾದ ಸಲಹೆ ಸೂಚನೆ, ನಮ್ಮ ಅಧ್ಯಕ್ಷರು, ತಾಲೂಕು ಮಟ್ಟದ ಅಧ್ಯಕ್ಷರು ಸಹ ಉತ್ತಮವಾದ ಸಲಹೆ ಸೂಚನೆಗಳು ಕೊಟ್ಟು ಪ್ರಗತಿ ಪರಿಶೀಲನೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ಎಲ್ಲ ನಮ್ಮ ತಾಲೂಕು ಮಟ್ಟದ ಗ್ಯಾರಂಟಿ ಸದಸ್ಯರು ಹಾಜರಾಗಿ ಬಹಳ ಉತ್ತಮವಾದಂಥ ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ ಮತ್ತೆ ಪ್ರಗತಿ ಪರಿಶೀಲನೆ ಯಶಸ್ವಿಯಾಗಿ ಮಾಡಿದ್ದಾರೆ.
ಸದಸ್ಯ ಗ್ಯಾರಂಟಿ ಸದಸ್ಯರು
ಅವರಿಗೂ ಸಹ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ. ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರು ಸಹ ಭಾಗವಹಿಸಿ ಯಶಸ್ವಿಯಾಗಿ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ದಾರೆ.
ಗ್ಯಾರಂಟಿ ಸದಸ್ಯರು ಇದು ಕೊಡಪ್ಪ ಲೀಸ್ಟ್. ನುಡಿ ಕೊಟ್ಟವ್ರು ಇದೆಯಾ?
ಅವರಿಗೂ ಸಹ ಧನ್ಯವಾದಗಳು. ಮತ್ತೆ ಎಲ್ಲ ಇಲಾಖಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದಾರೆ.
ನುಡಿ ಕೊಟ್ಟರೆ ಮಾತಾಡೋದು.
ಮತ್ತೆ ಇನ್ನು ಬೇರೆ ಎಲ್ಲ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಸಹ ಒಂದು ವಂದನೆಗಳನ್ನು ಅರ್ಪಿಸ್ತಾ, ಈ ಊಟದ ವ್ಯವಸ್ಥೆ ಇದೆ, ಮೇಲೆ ಊಟ ವ್ಯವಸ್ಥೆ ಇದೆ.
ಬನ್ನಿ, ಒಂದು ವಿಡಿಯೋ ಮಾಡಿ.
ದಯವಿಟ್ಟು ಎಲ್ಲರೂ ಮೇಲೆ ಊಟ.
ಶಿವಣ್ಣ, ಒಂದು ವಿಡಿಯೋ ಮಾಡಿಸ್ಬಾರ್ದು, ಒಂದು ಕ್ಲೀನಾಗಿ ಒಂದು ನಿಮಿಷ. ಅಲ್ಲೇ ಅಲ್ಲೇ ನಿಲ್ಲಿಸಿ.